ಓಕೆ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದೀಪಕ್ ಅಂತ. ನಾವು ಮೈಸೂರಿಂದ ಬಂದಿದ್ದೀವಿ. ನನ್ನ ಮಗ ಮನ್ವಂತರ ತಂಡದಲ್ಲಿ ಈಗ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾನೆ. ನಾವು ಈ ಹಿಂದೆ ಈ ಮನ್ವಂತರ ತಂಡ ಮೊಟ್ಟೆಯಿಂದ ಚಿಟ್ಟೆಗೆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಯಾವುದೇ ಥರದ ಐಡಿಯಾ ಇರಲಿಲ್ಲ ಇಲ್ಲಿಗೆ ಬರಬೇಕು ಅಂತ. ನನ್ನ ವೈಫು ಈ ಯೂಟ್ಯೂಬ್ ನೋಡಿ ಇದ್ರ ಬಗ್ಗೆ ನೋಡಿದಾಗ, ಈ 6 ಮಂತ್ಸ್ ಬ್ಯಾಕ್ ಮೇಡಮ್ ನಾನು ಹೇಳ್ತಿರೋದು, ಆ, ಮ ವಿಜಯ್ ಕುಮಾರ್ ಸರ್ನ ಮೀಟ್ ಮಾಡಿದ್ವಿ. ಇವನ ಬಗ್ಗೆ ಕೆಲವು ಇವನ್ದೇನು ಡಿಫೆಕ್ಟ್ ಇತ್ತು, ಅದನ್ನೆಲ್ಲ ಅವ್ರಿಗೆ ಹೇಳಿದ್ವಿ. ಬೇಸಿಕಲಿ is good, ಏನು ತೊಂದರೆ ಇಲ್ಲ, ನಾವು ಕ್ಯಾಂಪ್ ಮಾಡ್ತೀವಿ, ನೀವು ಅಲ್ಲಿಗೆ ಪಾರ್ಟಿಸಿಪೇಟ್ ಮಾಡಿ ಅಂತ ಒಂದ್ಸಲ ಹೇಳಿದರು. ಆದರೆ ನಮಗೆ ಮರ್ತ್ಬಿಟ್ಟಿದ್ವಿ ಮೇಡಮ್. ಸೌಮ್ಯ ಮೇಡಮು ನಮಗೆ ಮೆಸೇಜ್ ಮಾಡ್ತಾರೆ last 6 month, 2 months back, I think so, ಅಲ್ಲ, 2 ಮಂತ್ಸ್ ಬ್ಯಾಕು. ನಾವು ಪುನಃ ಮತ್ತೆ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ, ಈ ಥರ ನಮ್ದೊಂದು ಕ್ಯಾಂಪ್ ಇದೆ, ಬೆಂಗಳೂರು ನಡೆಸ್ತಾ ಮತ್ತು ದಾವಣಗೆರೆ ನಡೆಸ್ತಾ ಇದೀವಿ. ದಾವಣಗೆರೆ ರೆಸಿಡೆನ್ಷಿಯಲು ಮೊಟ್ಟೆಯಿಂದ ಚಿಟ್ಟೆಗೆ ಕಾರ್ಯಕ್ರಮ, ಬೆಂಗಳೂರಲ್ಲಿ ಸೆಮಿ ರೆಸಿಡೆನ್ಷಿಯಲ್ ಅಂತ ಹೇಳ್ತಾರೆ. ನಾವು ಆ್ಯಕ್ಚುಲಿ ಸೆಮಿ ರೆಸಿಡೆನ್ಷಿಯಲ್ ಮಾಡೋಕ್ಕೆ ನಮ್ಮ ಕೈಲಿ ಆಗಲಿಲ್ಲ, ಏನಕ್ಕೆ ನಾವು ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ ನಾವು ದಾವಣಗೆರೆಗೆ ಫುಲ್ ಫ್ಲೆಡ್ಜಾಗಿ ನನ್ನ ಮಗ ರೋನಿತ್ ಹಾಕಿದ್ವಿ. ನಮ್ಗೆ ತುಂಬ ಖುಷಿಯಾಗಿದೆ ಮೇಡಮ್. ಅವನದು ಏನು ಇಲ್ಲಿ ಮನ್ವಂತರ ತಂಡ ಅವ್ನಿಗೆ ಯಾವ ಥರ ತಿದ್ದಿ ತೀಡಿದ್ದಾರೆ ಅಂತಂದರೆ, ಅವ್ನು ಒಳ್ಳೆ ಬಿಹೇವಿಯರ್ ಬಂದಿದೆ, ಅವನಿಗೆ ರೈಟಿಂಗ್ ಸ್ಕಿಲ್ ಬಂದಿದೆ, ಕನ್ನಡ ಓದ್ತಾನೆ, ಇಂಗ್ಲೀಷ್ನ ತುಂಬ ಅಕ್ಯುರೇಸಿಯಾಗಿ ಬರೀತಾನೆ ಮೇಡಮ್, ತುಂಬ ಕ್ಲೀನಾಗಿ ಬರೀತಾನೆ. ಆಮೇಲೆ ಅವನ ಆ್ಯಟಿಟ್ಯೂಡ್ ಸ್ವಲ್ಪ 100% ಚೇಂಜ್ ಆಗಿದೆ. ಅದು ಮುಖ್ಯ. ವಿದ್ಯೆ ಬೇರೆ, ಸಂಸ್ಕಾರ ಅನ್ನೋದು ಇದೆಯಲ್ಲ, ಅದು ತುಂಬ ಬೇಕಾಗಿತ್ತು ನಮ್ಗೆ. ಅದು ಚೇಂಜ್ ಆಗಿದೆ ಅಂತ ಅನಿಸ್ತಾ ಇದೆ. ನೋ ಮಕ್ಕಳನ್ನ ನಾವು ನೋಡ್ತಿದ್ದಂಗೆ ಅನಿಸುತ್ತೆ, ಮೊದಲು ಹೆಂಗಿದ್ದ ಆ್ಯಟಿಟ್ಯೂಡ್, ಇವತ್ತು ಹೆಂಗಿದೆ ಅವ್ನ ಬಿಹೇವಿಯರ್ ನಂಗೆ ಗೊತ್ತಾಗ್ತಾ ಇದೆ. Is good going on. ನಾನು ತುಂಬ ಖುಷಿ ಪಡೋ ವಿಚಾರ ಏನಂತಂದರೆ, ಎಲ್ಲ ನಿಮ್ಮ ಮನ್ವಂತರ ತಂಡ, ಪ್ರಿಯಾ ಮೇಡಮ್ ಆಗ್ಬೋದು, ತೇಜಸ್ವಿನಿ ಅಲ್ವಾ, ತೇಜಸ್ವಿನಿ, ಸೌಮ್ಯ ಮ್ಯಾಮ್, ವಿಜಯ್ ಕುಮಾರ್ ಸರ್ ಅವ್ರ ವೈಫು ಅವರು, ಶಶಿ ಮೇಡಮ್, ಎಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ನಿಮ್ಮ ಪರಿಶ್ರಮ ಇವತ್ತು ಈ ಮಟ್ಟಿಗೆ ಇವನ್ನ ತಂದಿದೆ. ತುಂಬ ಖುಷಿ ಆಯಿತು. ನಾವಂತೂ ಪ್ರತಿಯೊಬ್ಬರಿಗೂ ಹೇಳ್ತೀವಿ ಸೇರಿಸಿ ಅಂತ. ನಾವು ಇದನ್ನ ಮುಂದಕ್ಕೆ ನಮ್ಮ ಕೈ ಎಷ್ಟು ಜನ ಆಯ್ತು ಅಷ್ಟಕ್ಕೆ ನಾವು, ಎಷ್ಟು ಜನಕ್ಕೆ ಆಯ್ತು ಅಷ್ಟು ಜನಕ್ಕೆ ನಾವು ಇದನ್ನ ಹೇಳ್ತೀವಿ ಮೇಡಮ್. ಈ ಈ ತಂಡ ತುಂಬ ಚೆನ್ನಾಗಿದೆ, ನಮ್ಗೆ ಖುಷಿ ಆಯಿತು. Thank you for your well support and good going. Thank you.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಹಾಕಿದ್ದೇನು ಅಂದರೆ, ಇದೇ ಕಾರಣಕ್ಕೆ ಹಾಕಿದ್ದು. ಅವನಿಗೆ ಜಾಸ್ತಿ ಟ್ರೀಟ್ಮೆಂಟ್ ಆಗಿರೋದು. ಫೋನು ನನಗೆ ಬಂದಿತ್ತು. ನಾನೇ ಹೇಳ್ದೆ, ಸರ್, ನಿಮ್ಮ ಮಗ, ನೀವೇನು ಮಾಡ್ತೀರಾ ಮಾಡಿ, ನಾನು ಏನು ಕೇಳಲ್ಲ, ಅವನಿಗೆ ಜವಾಬ್ದಾರಿ ಬರಬೇಕು. ಯಾಕಂದರೆ ಅವ್ನು ಜಾಸ್ತಿ ಉಡಾಫೆ.
ಎಲ್ಲ ಮಕ್ಕಳು ಅವರೇನೆ, ನಿಮ್ದು ಒಂಚೂರು ಜಾಸ್ತಿ ಅಷ್ಟೇ.
ತುಂಬ ಉಡಾಫೆ ಮಾಡ್ತಾ ಇದ್ದ ಸರ್. ತುಂಬ ಕಷ್ಟಪಟ್ಟು ಅವನೇನಂದರೆ, ಮುಂದೆ ಅವನು ತುಂಬ ಬೆಳಿಬೇಕು, ಆ ಒಂದು ಇಂಟೆನ್ಷನ್ ಇತ್ತು ನಮ್ಮ ಹತ್ರ. ಅವನು ಯಾವಾಗೂ ಏನೋ ಬಿಡು, ಏನೋ ಮಾಡ್ತಾರೆ, ಏನೋ ಇದು ಮಾಡ್ತಾರೆ, ಅದೊಂದು ತಲೇಲಿ ಇರಲಿಲ್ಲ ಅವನಿಗೆ. ಈಗ ಅವನಿಗೆ ತಲೇಲಿ ಬಂದಿದೆ.
ನಾನು ಅವತ್ತು ಹೇಳಿದೆ, ಸರ್ ನಿಮ್ಮ ಜವಾಬ್ದಾರಿ ಸರ್, ನಿಮ್ಮ ಮಗ, ನೀವೇನಾನ ಮಾಡಿ. ಒಂದು ವಾಯ್ಸ್ ಮೆಸೇಜ್ ಅವತ್ತೇ ಹಾಕಿದೆ ನಾನು ಹಬ್ಬದ ದಿವಸ. ತುಂಬ ಕಡೆಯಿಂದ ಪ್ರೆಷರ್ ಬಂತು ನನಗೆ, ಹಂಗೆ ಹೊಡೆದಿದ್ದಾರಂತೆ, ಹಿಂಗೆ ಹೊಡೆದೆ, ಹೊಡೀಲಿ ನಾನಂದೆ, ಅವ್ರಿಗೆ ಬಿಟ್ಟಿದ್ದೀನಿ, ಅವ್ರು ಹೊಡಿತಾರೋ ಏನು ಮಾಡ್ತಾರೋ ಅದು ಅವ್ನು ಬರಬೇಕು ಅವ್ನ ಮೈಂಡಲ್ಲಿ, ನಾನು ಮುಂದೆ ಏನು ಮಾಡಬೇಕು ಅಂತ ಎಲ್ಲ. ಇಲ್ಲ ನಾನು ಹೋಗ್ತೀನಿ, ಕರ್ಕೊಂಬರ್ತೀರಿ, ಯಾರು ಹೋಗ್ಬಾರ್ದು, ನಾನು ಸೇರಿಸಿದ್ದೀನಿ. ನನ್ನ ಮಗ ಅಲ್ಲಿಂದ ಬರೋಷ್ಟರಲ್ಲಿ ಇವನು ರಾಕೇಶ ಹಿಂಗಿದ್ನ ಹಿಂಗಾಗಬೇಕು, ಇಷ್ಟೇ ಒಂದು ಇದು ನನ್ನ ಇಂಟೆನ್ಷನ್ ಹಂಗಿತ್ತು ಸರ್. ಇವತ್ತು ನಾನು ನೋಡಿದ್ದೀನಿ, ಖುಷಿ ಆಯ್ತು ಸರ್, ಖುಷಿಯಿಂದ ಅಳು, ಹೌದು
ರಾಮಲ್ಲ ಮೂರ್ತಿ ಕೆತ್ತಿರೋದು.
ಖುಷಿಯಿಂದಾನೇ ಅಳು ಬರ್ತಾ ಇದೆ ಸರ್, ದುಃಖದಿಂದ ಅಲ್ಲ, ಖುಷಿಯಿಂದ. ಇವತ್ತು ನನ್ನ ಮಗ ಏನೋ ಒಂದು ಕಲಿತಾ ಇದ್ದಾನೆ, ಇನ್ನು 24 ದಿವಸದಲ್ಲಿ ಇನ್ನೂ ಕಲಿತಾನೆ. ಅವ್ರು ಮಿಸ್ ಹೇಳಿದ್ರು, ಇಲ್ಲ ಒಂದು 3-4 ದಿವಸ ಅವನ್ನ ತುಂಬಾ ಹಿಡಿಯೋಕ್ಕಾಗಿರ್ಲಿಲ್ಲ. ಅದೇ ಅಂದ್ರೆ ಟ್ರೀಟ್ಮೆಂಟ್ ತುಂಬಾ ಆಗಿದೆ ಮೇಡಮ್, ಫೋನ್ ಬಂದಿತ್ತು ನನಗೆ, ಅವನಿಗೆ ಟ್ರೀಟ್ಮೆಂಟ್ ಜಾಸ್ತಿ ಆಗಿರುತ್ತೆ. ಇಲ್ಲಿ ಕೂತ್ಕೊಂಡಾಗೂ ನಾನು ಅನ್ಕೊಂಡಿದ್ದು ಇವನಿಗೆ ಜಾಸ್ತಿ ಟ್ರೀಟ್ಮೆಂಟ್ ಆಗಿದೆ, ಯಾಕಂದ್ರೆ ಆ ಉಡಾಫೆ ಜಾಸ್ತಿ ಇತ್ತು ಸರ್. ಎಷ್ಟೇ ಮಾಡಿದ್ರು ಅವನೇನೋ ಏ ಬಿಡು ಏ ಬಿಡು, ಆ ಸ್ಕೂಲಲ್ಲೂ ಹಂಗೆ ಮಾಡಿದ್ದ. ಮೇನ್ ಪ್ರಾಬ್ಲಮ್ ಅದೇ ಆಗಿದೆ ಇವನಿಗೆ, ಇಲ್ಲಿಂದ ಅಲ್ಲಿಂದ ಇಲ್ಲಿ ಹಾಕೋದು ಕಾರಣ ಅದೇ ಆಗಿದೆ. ಈಗ ಅವ್ನಿಗೆ ಬಂದಿದೆ. ಅದು ಬಂದಿದ್ದಕ್ಕೆ ಸರ್ ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ನಂಗೆ ತುಂಬ ಇದೆ ಸರ್. ನನ್ನ ಜನ್ಮದಲ್ಲಿ ನಿಮ್ಮ ಋಣ ನಾವು ತೀರ್ಸೋಕ್ಕೆ ಆಗಲ್ಲ ಸರ್. ಈ ದುಡ್ಡನ್ನು ಬಿಡಿ ಸರ್, ಇವತ್ತಿಲ್ಲ ಅವತ್ತು ನಾಳೆ ಖರ್ಚು, ಆ ಋಣ ತೀರ್ಸೋಕ್ಕಾಗಲ್ಲ. Thank you sir ಎಲ್ರಿಗೂ.
ನಮಸ್ತೆ ಮ್ಯಾಮ್. ಇವತ್ತಿಗೆ 21 ದಿನ ಏನೋ ಆಯಿತು. ಆದರೂ ಫಸ್ಟಲ್ಲಿ ನಾವು ಕರ್ಕೊಂಬಂದಾಗ 10ಕ್ಕೆ 1 ಈ ಥರ ತೆಗೆದಿದ್ದ ಮಾರ್ಕ್ಸು. ಈಗ ಭಾಳ ಇಂಪ್ರೂವ್ ಆಗಿದ್ದಾನೆ. 100ಕ್ಕೆ 80% ಅಂತೂ ಭಾಳ ಚೆನ್ನಾಗಿ ಇದು ಮಾಡಿದ್ದಾನೆ. ಆಮೇಲೆ ಹ್ಯಾಂಡ್ ರೈಟಿಂಗ್ ಕೂಡ ಭಾಳ ಇಂಪ್ರೂವ್ ಆಗಿದೆ. ನಮಗೆ ಅವ್ನ ಬಿಹೇವಿಯರಲ್ಲಾಗಲಿ ಇದರಲ್ಲಾಗಲಿ ತುಂಬ ನಮಗೆ ಸಂತೋಷಕರವಾಗಿದೆ. ಆಮೇಲೆ ಮ್ಯಾಥ್ಸಲ್ಲಿ ಕೂಡ ಅಷ್ಟೇ, ಇಂಗ್ಲೀಷ್ ಕೂಡ ಅಷ್ಟೇ, ಸಿಂಪಲ್ ವರ್ಡ್ಸೇ ಅವತ್ತು ಡಿಕ್ಟೇಷನ್ ಕೊಟ್ಟಿದ್ರು. ಆದರೂ ಅವತ್ತು 10ಕ್ಕೆ ಒಂದೇ ಒಂದೋ ಎರಡೋ ಬಂದಿತ್ತು. ಇವತ್ತು ಭಾಳ 30ಗೆ 24, 25, 26 ಈ ಥರ ಎಲ್ಲ ತೆಗ್ದಿದ್ದಾನೆ. ಆಮೇಲೆ ತುಂಬ ನೀಟ್ನೆಸ್ ಕಲ್ತಿದ್ದಾನೆ. ಬುಕ್ಸಲ್ಲಿ ಕೂಡ ನೋಟ್ಸಲ್ಲಿ ಬರ್ದಿರೋದಾಗಲಿ ಎಲ್ಲ. ಮುಂಚೆ ಎಲ್ಲ ಬುಕ್ಸ್ ಹರ್ಕೊಳೋದು ಈ ಥರ ಎಲ್ಲ ಮಾಡ್ಕೊತಿದ್ದ. ಈ ಸತಿ ಭಾಳ ಚೆನ್ನಾಗಿ ಅವ್ನ ನೋಟ್ಸ್ ಎಲ್ಲ, ಅವ್ನ ಹ್ಯಾಂಡ್ ರೈಟಿಂಗ್ ನೋಡಿ ಭಾಳ ಸಂತೋಷ ಆಯಿತು ನಮಗೆ. ತುಂಬ ತೃಪ್ತಿಕರವಾಗಿದೆ. ಟೀಚರ್ಸ್ ಕೂಡ ಇಲ್ಲಿ ಚೆನ್ನಾಗಿ ಅವ್ರನ್ನ ಇಂಪ್ರೂವ್ ಮಾಡಿದ್ದಾರೆ. ಆಮೇಲೆ ನೀಟ್ನೆಸ್ ಕಲ್ತಿದ್ದಾರೆ. ನಮಗೆ ಭಾಳ ಸಂತೋಷ ಆಯಿತು.
ನಮಸ್ಕಾರ, ನನ್ನ ಹೆಸರು ದೇವಿಶ್ರೀ ಅಂತ. ನಾವು ಹೊಸಕೋಟೆಯಿಂದ ಬಂದಿರೋದು. ನನ್ನ ಮಗನ್ನ ಇಲ್ಲಿ ಮೊಟ್ಟೆಯಿಂದ ಚಿಟ್ಟೆ ಅನ್ನೋ ಪ್ರೋಗ್ರಾಮಿಗೆ ಹಾಕಿದ್ವಿ ಸಮ್ಮರ್ ಕ್ಯಾಂಪಿಗೆ. ಅವನು ಅಲ್ಲಿದ್ದಾಗ ಹಿಂಗೆ ಸ್ವಲ್ಪ ಹೇಳಿದ ಮಾತು ಕೇಳ್ತಿರ್ಲಿಲ್ಲ, ಓದು ಅಂದರೆ ಓದ್ತಾ ಇರಲಿಲ್ಲ. ಈಗೆಲ್ಲ ಪರವಾಗಿಲ್ಲ, ಮ್ಯಾಥ್ಸಲ್ಲೆಲ್ಲ ಚೆನ್ನಾಗಿ ತೆಗ್ದಿದ್ದಾನೆ. ಬಿಹೇವಿಯರ್ ಅಂದರೆ ಅದೇ, ಮುಂಚೆ ಎಲ್ಲ ಹೇಳಿದ ತಕ್ಷಣ ಬರ್ತಿರ್ಲಿಲ್ಲ, ಹಂಗೆಲ್ಲ ಇತ್ತು. ಈಗ ಪರವಾಗಿಲ್ಲ ಮ್ಯಾಮ್, ಹೇಳಿದ ಮಾತೆಲ್ಲ ಸ್ವಲ್ಪ ಕೇಳ್ತಾನೆ. ಅಷ್ಟೇ.
ನಾವು ಮೊದಲು ಮಗಳನ್ನ ಬಿಡುವಾಗ ಭಾಳ ಹೆದರಿಕೆ ಇತ್ತು ರೀ, ಹೆಂಗೆ ಇಂಪ್ರೂವ್ಮೆಂಟ್ ಆಗ್ತಾಳೋ ಇಲ್ಲೋ ಅಂತೇನು. ಇಲ್ಲಿ ವಾತಾವರಣ ಎಲ್ಲ ನೋಡಿ, ಅಡ್ವರ್ಟೈಸ್ಮೆಂಟ್ ನೋಡಿ ಸರ್ ಕಾಲ್ ಮಾಡಿದ್ವಿ. ಇಲ್ಲ ನೋಡೋಣ ಬಂದು ಒಂದ್ಸಲ ಅಂದರು. ಬಂದು ಅವ್ರದ್ದು ಇದು ಮಾಡಿದ್ರು ರೀ, ಎಕ್ಸಾಮ್ ಮಾಡಿದ್ರು ರೀ. ಆಮೇಲೆ ಇಲ್ಲ ಬಿಡ್ಬೋದು ನೀವು ಅಂತ ಹೇಳಿದ್ರು. ಮತ್ತು ತಂದು ಬಿಟ್ಟ ಮೇಲೆ ಮತ್ತು 21 ದಿವಸ ಆದಮೇಲೆ ನಾವು ಬಂದಿದ್ದೀವಿ ಬೆಳಗಿಂದ. ಸರ್ ಹೇಳಿದಂಗೆ ಮೊಟ್ಟೆ ಒಳಗಿಂದ ನನ್ನ ಮಗಳು ಚಿಟ್ಟೆನೇ ಆಗಿ ಹೊರಗೆ ಬಂದಿದ್ದಾಳೆ ರೀ. ಅವ್ರು ಹೇಳಿದ ಕಾನ್ಸೆಪ್ಟ್ ಪ್ರಕಾರ ಈಗ ಚೆನ್ನಾಗಾಗಿದೆ, ಸ್ಟಡೀಸು ಚೆನ್ನಾಗಾಗೈತೆ ರೀ. ನಮ್ಮ ಹೆಲ್ತು ಇಂಪ್ರೂವ್ ಆಗಿದೆ ರೀ ಅವ್ರದ್ದು. ಇಲ್ಲಿ ಎನ್ವೈರ್ಮೆಂಟು ಚೆನ್ನಾಗಿದೆ ರೀ ಎಲ್ಲ. ಮತ್ತು ಓದೋದಾಗಲಿ ಮತ್ತು ಅವಳ ಬಿಹೇವಿಯರು ಚೆನ್ನಾಗೈತೆ ರೀ. ಮೊದ್ಲು ಒಂದು ಸ್ವಲ್ಪ ಎಲ್ಲ ಸಿಟ್ಟು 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 ಮಾಡ್ತಿದ್ದಳು ರೀ. ಈಗ ಅದೆಲ್ಲ ತಂದೆ ತಾಯಿನ ಬಿಟ್ಟು ಇರೋದು ಏನು ಅಂತ ಎಲ್ಲ ಗೊತ್ತಾಗಿದೆ ರೀ ಮಗಳಿಗೆ. ಈಗ ನಮ್ಮದು ವ್ಯಾಲ್ಯೂ ಏನಂತ ಅವಳಿಗೆ ಗೊತ್ತಾಗಿದೆ. ಏನಂದರೆ ಒಬ್ಬಳೆ ಮಗಳಂತ ನಾವು ಮುದ್ದು ಮಾಡಿದ್ವಿ, ಎಲ್ಲಿಯೂ ಕಳಿಸಿರ್ಲಿಲ್ಲ. ಈಗ ಇಲ್ಲಿ ಫಸ್ಟ್ ಟೈಮ್ ರೀ ಆಕಿನ ಬಿಟ್ಟಿರೋದು ನಾವು. ಅದು ಈಗೆಲ್ಲ ಚೆನ್ನಾಗಾಗಿದ್ದಾರೆ. ಸರ್ಗೆ, ನಿಮ್ಮ ಸರ್ಗೆ, ತಂಡಕ್ಕೆ ಧನ್ಯವಾದಗಳು.
ನಮಸ್ತೆ, ನನ್ನ ಮಗನ ಹೆಸರು ಶಶಾಂಕ. ಅವನು 21 ಡೇಸ್ ಆಗಿದೆ. ಇವಾಗ ಇಂಪ್ರೂವ್ಮೆಂಟ್ ಆಗಿದೆ, ನನಗೆ ಖುಷಿ ಆಗ್ತಾ ಇದೆ. ಅವನೀಗ ಸಾಫ್ಟ್ ನೆಕ್ ಬಂದಿದ್ದಾನೆ, ಈಗೋ ಬಿಟ್ಟಿದ್ದಾನೆ. ಆಮೇಲೆ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ತುಂಬ ಮಾರ್ಕ್ಸು ಹೆಚ್ಚು ಕಮ್ಮಿ ಬಂದಿದೆ, ಪರವಾಗಿಲ್ಲ, ಫಸ್ಟ್ ಕ್ಲಾಸಲ್ಲಿ ತೊಗೊಂಡಿದ್ದಾನೆ. ಆಮೇಲೆ ಮ್ಯಾಥ್ಸಲ್ಲಿ ಸ್ವಲ್ಪ ಇಂಪ್ರೂವ್ ಆಗಬೇಕು, ಅದನ್ನು ಮಾಡ್ತಾಯಿದ್ದೀವಿ, ಹೈಲೈಟ್ ಮಾಡ್ತಾಯಿದ್ದೀವಿ.